ನೀನು ಊಟ ಮಾಡಲ್ವಾ? ಹಾಂ, ಬಾ, ಊಟ ಮಾಡೋಣ ಬಾ. ಏನು ಬೇಕು? ಫೋನ್ ಯಾಕೆ? ಎಲ್ಲೈತೆ ಫೋನು? ಏನಕ್ಕೆ ಫೋನು? ಫೋನ್ ಏನಕ್ಕೆ? ಹಾಂ, ಇರಲಿ ಬಿಡು ಫೋನು. ಫೋನ್ ಯಾಕೆ ತಗೊಂಡೆ ನೀನು? ಸರಿ ಆಯಿತು, ಫೋನ್ ನೀನು ಯಾಕೆ ತಗೊಂಡೆ? ಯಾರ್ದು ಫೋನು? ಏಯ್, ಅಮ್ಮಂದು ಫೋನು ಕೊಡಲ್ಲ. ಅಮ್ಮಂದು ಕೊಡು. ಎಲ್ಲಿಗೆ? ತುತ್ತ ಅಲ್ಲ, ಅಮ್ಮ ತಟ್ಟೆ ಇಕ್ಕೈತಾ? ಹಾಂ, ತುತ್ತ ಊಟ ಮಾಡೋಣ ನಡಿ. ನೀನು ಕೂತ್ಕೊ, ನಡಿ, ಕೂತ್ಕೋ. ಹಾಂ, ಹ್ಞೂ, ಬಂದೆ. ಹಾಂ, ಫೋನ್ ಏನು ಹಂಗೆ ಒಳ್ಳೆ ಬುಕ್ಸ್ ತಪ್ಕೊಂಡಂಗೆ ತಪ್ಕೊಂಡಿದ್ಯಾ? ಹ್ಞೂ, ತಟ್ಟೆ ಯಾಕೆ ತಳ್ತಿದೀಯಾ? ಊಟ ಬೇಡವಾ ನಿನಗೆ? ನಿನಗೆ ಊಟ ಹಾಂ, ಫೋನ್ ಕೊಡು. ಹಾಂ ಹಾಂ, ಊಟ ಮಾಡು. ಹ್ಞೂ, ತಗೋ, ಊಟ ಮಾಡಪ್ಪ. ತಟ್ಟೆ ಹಂಗೆ ತಳ್ಬಾರ್ದು ಮನೆ, ಊಟ ಮಾಡಪ್ಪ. ಹಾಂ, ಊಟ ಬೇಡವಾ ನಿಂಗೆ? ಹ್ಞೂ, ಸರಿ ಬಿಡು, ಆಯ್ತು, ನಾನು ಮಾಡ್ತೀನಿ ಬಿಡು. ಹ್ಞೂ, ಫೋನ್ ಯಾಕೆ? ಫೋನ್ ಹಾಕು. ಫೋನ್ ಯಾಕೆ ಹಾಕಬೇಕು? ಫೋನ್ ಹಾಕಲ್ಲ ನಾನು. ಅಪ್ಪ, ಫೋನ್ ನೋಡ್ಕೊಂಡು ಊಟ ಮಾಡೋದು ತಪ್ಪು ಕಣೋ. ಹೌದು, ಹಾಕಲ್ಲ ಹಾಕಲ್ಲ, ಎಲ್ಲ ಬೈತಾರೆ ಆಮೇಲೆ ನನಗೆ. ಬೈತಾರೆ ನನಗೆ ಆಮೇಲೆ ಫೋನ್ ಹಾಕಿದ್ರೆ. ಹಾಕಲ್ಲ ಹಾಕಲ್ಲ ಬಿಡು. ನೀನು ಫೋನ್ ನೋಡಿದ್ರೆ ಬೈತಾರೆ, ಮಕ್ಳಿಗೆ ಫೋನ್ ಕೊಡಬಾರ್ದು ಅಂತ ಬೈತಾರೆ, ಗೊತ್ತಾಯ್ತಾ? ಹಾಂ, ಮಾತಿಗೆ ಮತ್ತೆ ಗೊತ್ತಾಯ್ತಾ? ಹಾಂ, ಫೋನ್ ನೋಡ್ಬೇಡಪ್ಪ. ಏ ಬೇಡ, ಬೇಡಲ್ಲ, ಬೇಡ ಬೇಡ, ಫೋನ್ ಬೇಡ. ನೀನು ನನಗೆ ಹೊಡಿತೀಯ ಮತ್ತೆ? ಯಾಕೆ ಹೊಡಿತೀಯ ನಂಗೆ ನೀನು? ಹಾಂ, ನೀನು ಯಾಕೆ ಹೊಡಿತೀಯ? ನಾನು ಫೋನ್ ಹಾಕಲ್ಲ ಹಂಗಾರೆ. ನೀನು ಹಾಂ ಬಂದು ಹೊಡಿತೀಯ ನನಗೆ ನೀನು? ಹಾಂ, ಯಾಕೆ ಹೊಡಿಯೋದು ನೀನು ನನಗೆ? ಹಾಂ, ಯಾಕೆ ಹೊಡಿತೀಯ ನಂಗೆ ನೀನು? ನೀನು ಹೊಡಿಯೋದು ತಪ್ಪಲ್ವಾ? ಹಾಂ, ನೀನೇ ಹಾಕೋ ತಗೋ, ನೀನೇ ಹಾಕೋ ಹೋಗು. ನಂಗೆ ಗೊತ್ತಾಗಲ್ಲ ಹಾಕೋಕ್ಕೆ, ನಂಗೆ ಗೊತ್ತಾಗಲ್ಲ, ನಂಗೆ ಗೊತ್ತಾಗಲ್ಲ, ಹೋಗು. ಅಕ್ಕನ ಕರ್ಕೊಂಬಂದು ಹಾಕ್ಸ್ಕೊ ಹೋಗು. ನಂಗೆ ಗೊತ್ತಾಗಲ್ಲ ಫೋನ್ ಹಾಕೋಕ್ಕೆ, ನನಗೆ ಗೊತ್ತಾಗಲ್ಲ ನೋಡು, ಹಂಗೆ ಇಟ್ಟಿದ್ದೀನಿ. ಕೂಲ್ಗೋರೆ ಕೂಲಿಂದ ಕರ್ಕೊಂಬ ಹೋಗು. ಹ್ಞೂ, ಹೋಗಿ ಕೂಲಿಂದ ಕರ್ಕೊಂಬೋಗು, ಅಕ್ಕನ್ನ ಕರ್ಕೊಂಬೋಗು. ಹ್ಞೂ, ನನಗೂ ಗೊತ್ತು ಕೂಲ್ ಹೋಯ್ತಂತ, ನಾನೇ ಕರ್ಕೊಂಡೋಗಿ ಬಿಟ್ಟಿದ್ದು. ಹೌದು, ನೀನು ಹೋಗಿ ಅಕ್ಕನ ಕೂಲಿಂದ ಕರ್ಕೊಂಬಂದು ಫೋನ್ ಹಾಕ್ಸ್ಕೊ. ನಂಗೆ ಗೊತ್ತಾಗಲ್ಲ, ನಂಗೆ ಗೊತ್ತಾಗಲ್ಲ ಕಣಪ್ಪ. ಯಾಕೆ ಅಂದ್ರೆ ನನ್ನ ದಡ್ಡ, ನನಗೆ ಗೊತ್ತಾಗಲ್ಲ. ಹಾಕಲ್ಲ, ಸುಮ್ಮನಿರಪ್ಪ. ಬಟಾಣಿ ಕೊಡ್ತೀನಿ. ಹ್ಞೂ, ನನಗೆ ಫೋನ್ ಗೊತ್ತಾಗಲ್ಲ ಹಾಕಕ್ಕೆ.
ನಂಗೆ ಹಾಕಕ್ಕೆ ಗೊತ್ತಾಗಲ್ಲ ಮನೆ. ಹಾಕಕ್ಕೆ ಬರಲ್ಲ ಕಣಪ್ಪ. ಅಯ್ಯೋ, ಫೋನ್ ನೋಡಿದ್ರೆ ಊಟ ಮಾಡೋದ ನೀನು? ತಪ್ಪು ಮಗನೇ, ಆ ಥರ ಮಾಡಬಾರ್ದು. ಹೌದು, ಆ ಥರ ಮಾಡಬಾರ್ದು, ತಪ್ಪು. ಫೋನ್ ನೋಡ್ಕೊಂಡು ಊಟ ಮಾಡಬಾರ್ದು. ಏನು ಹಾಕ್ಬೇಕು ನಿನ್ಗೆ ಇದ್ರಲ್ಲಿ? ಆನೆ ಹಾಕ್ಬೇಕಾ? ಎಲಿಪೆಂಟ್. ಹಾಂ, ಎಲಿಪೆಂಟ್, ಎಲಿಪೆಂಟ್. ಎಲ್ಲಿದೆ? ಹಾಂ, ಆನೆ ಇದೆ ಇಲ್ಲಿ. ಹಾಂ, ಆಯಿತು, ನೋಡು. ತಗೋ ನೋಡು.